ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಬಹಳ ಪ್ರಮುಖವಾಗಿ ಶ್ರೇಷ್ಠ ಕರ್ಮಯೋಗ, ಅದರಲ್ಲೂ ಅದು ಕರ್ಮಯೋಗಿನೇ ಅಂತ. ಯಾಕೆಂದ್ರೆ ಶ್ರೇಷ್ಠವಾದ ಕರ್ಮಯೋಗಿ ಅಂದರೆ ಜೀವನದಲ್ಲಿ ಒಬ್ಬ ವ್ಯಕ್ತಿ ತಾನು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಥವಾ ತಾನು ಏನು ಕರ್ಮನ ಅವನ ಜೀವನದಲ್ಲಿ ತಗೋತಾನೋ ಆ ಕರ್ಮದಲ್ಲಿ ಯಾವ ರೀತಿ ಒಂದು ಉನ್ನತವಾದಂಥ ಸ್ಥಾನಕ್ಕೆ ಏರ್ತಾನೆ, ಅದಕ್ಕೆ ಯಾವ ರೀತಿ ಒಂದು ಆಶೀರ್ವಾದ ದೈವ ಬಲ ಇರಬೇಕು, ಅಥವಾ ಯಾವ ರೀತಿಯಾದಂಥ ಒಂದು ಗ್ರಹ ಬಲ ಇದ್ದಾಗ ಆ ಒಂದು ಶ್ರೇಷ್ಠವಾದ ಕರ್ಮಯೋಗ ಅವನ ಜೀವನದಲ್ಲಿ ಅವನಿಗೆ ಒದಗಿ ಬರ್ತದೆ ಅಂತ ಇವತ್ತು ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ಒಂದು ಲಗ್ನ ಆಗಿರಲಿ ಅಥವಾ ಯಾವುದೇ ಒಂದು ಭಾವ ಆಗಿರಲಿ, ಆ ಲಗ್ನಕ್ಕೆ ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಕ್ಕೆ ಲಗ್ನಾಧಿಪತಿ ಮತ್ತೆ ಹತ್ತನೇ ಮನೆಯ ಅಧಿಪತಿ, ಕರ್ಮಸ್ಥಾನಾಧಿಪತಿ ಮತ್ತೆ ಲಗ್ನಾಧಿಪತಿ ಆಗಿರ್ತಕ್ಕಂಥವ್ರು ಬಹಳ ಇಂಪಾರ್ಟೆಂಟ್ ಆಗ್ತದೆ ಈ ಒಂದು ವಿಚಾರಕ್ಕೆ. ಬಹಳ ಪ್ರಮುಖವಾದಂಥ ಆ ಒಂದು ಎರಡು ಭಾವ ವಿಚಾರ ಆಗ್ತದೆ ಇದು, ಒಂದನೇ ಭಾವ ಮತ್ತೆ ಹತ್ತನೇ ಭಾವ. ಸೊ ಹಂಗಾಗಿ ನೋಡಿ, ಜಾತಿ ಯಾವುದೇ ಒಂದು ಲಗ್ನ ಆಗಿರ್ಲಿ, ಹನ್ನೆರಡು ಲಗ್ನಗಳಲ್ಲಿ ಯಾವುದೇ ಲಗ್ನ ಆಗಿರ್ಲಿ, ಆ ಹನ್ನೆರಡು ಲಗ್ನದಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ನಾನು ನಾನು ಇಲ್ಲಿ ಲಗ್ನ ತಗೊಂಡಿರೋದು ಮಿಥುನ ಲಗ್ನ. ಲಗ್ನಾಧಿಪತಿ ಆದಂಥ ಬುಧಗ್ರಹ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧಗ್ರಹ ಜಾತಕದಲ್ಲಿ ಹತ್ತನೇ ಮನೆಯಲ್ಲಿ ಬಂದು ಕೂತ್ಕೊಂಡಾಗ, ಲಗ್ನಾಧಿಪತಿ ಬಂದು ಹತ್ತನೇ ಮನೆ ಕೇಂದ್ರ ಸ್ಥಾನದಲ್ಲಿ ಬಂದು ಕೂತ್ಕೊಂಡಾಗ, ಆಗ ಹತ್ತನೇ ಮನೆಯ ಅಧಿಪತಿ ಹತ್ತರಲ್ಲೇ ಇದ್ದಾಗ, ಲಗ್ನಾಧಿಪತಿಯ ಜೊತೆಗೆ ಹತ್ತನೇ ಮನೆ ಅಧಿಪತಿ ಹತ್ತರಲ್ಲೇ ಇದ್ದು ಲಗ್ನಾಧಿಪತಿ ಬಂದು ಹತ್ತರಲ್ಲಿ ಬಂದಾಗ, ಅದು ಯಾವುದೇ ಒಂದು ಜಾತಕ ಆಗಿರಲಿ, ಯಾವುದೇ ಒಂದು <clears throat> ಲಗ್ನ ಆಗಿರಲಿ, ಅತ್ಯಂತ ಶ್ರೇಷ್ಠವಾದ ಕರ್ಮಯೋಗ ಆಗ್ತದೆ. ಅವರು ಜೀವನದಲ್ಲಿ ಕರ್ಮಯೋಗಿ ಆಗ್ತಾರೆ. ಅಂದ್ರೆ ತಾನು ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ತಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಅತ್ಯಂತ ಯಶಸ್ಸು ಕಾಣ್ತಾರೆ. ಮತ್ತೆ ಸದಾ ಯಾವಾಗಲೂ ಕೆಲಸದಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು, ಸದಾ ಉದ್ಯೋಗದಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು, ತನ್ನ ಜೀವನ ತನ್ನ ಸಮಯನ ಹೆಚ್ಚಾಗಿ ಕರ್ಮಕ್ಕೆ ಅಂದ್ರೆ ತಾನು ಮಾಡ್ತಕ್ಕಂಥ ಕೆಲಸಕ್ಕೆ ಜ ಸಮಯನ ಮುಡುಪಾಗಿರ್ತಕ್ಕಂಥದ್ದು. ಬಹಳ ಒಂದು ಆ ಅದನ್ನ ಯೋಗಿ ಯೋಗ ಮಾರ್ಗ ಅಂತಾನೆ ಕರಿತೀವಿ ನಾವು. ಯೋಗ, ರಾಜಯೋಗ, ಜ್ಞಾನ ಯೋಗ ಅಂತ ಏನ್ ಕರಿತೀವಿ, ಇದೇ ರೀತಿ ಒಂದು ಕರ್ಮಯೋಗ ಆಗ್ತದೆ ಇದು. ಅವ್ರ ಜಾತಕದಲ್ಲಿ ಕರ್ಮಯೋಗಿ ಆಗ್ತಾರೆ. ಸದಾ ಉದ್ಯೋಗ, ಕೆಲಸ, ಅಮೂಲ್ಯವಾದ ಸಮಯನ್ನ ಒಂದು ಸಮಯನೂ ಒಂದು ಗಳಿಗೆನೂ ವೇಸ್ಟ್ ಮಾಡದೆ, ವ್ಯರ್ಥ ಮಾಡದೆ, ಸಂಪೂರ್ಣವಾಗಿ ತಮ್ಮ ಸಮಯವನ್ನು ಸಂಪೂರ್ಣವಾಗಿ ಕೆಲಸಕ್ಕೆ, ಕರ್ಮಯೋಗಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದೇ ಆ ಒಂದು ಭಾವ. ಲಗ್ನಾಧಿಪತಿಯಾಗಿರ್ತಕ್ಕಂಥವನು ಹತ್ತನೇ ಮನೆಯಲ್ಲಿ ಹತ್ತನೇ ಮನೆಯ ಅಧಿಪತಿಯ ಜೊತೆ ಇರಬೇಕು, ಹತ್ತನೇ ಮನೆಯ ಅಧಿಪತಿ ಅಲ್ಲೇ ಇರಬೇಕು. ಇದು ಒಂದು ಪಾಯಿಂಟು. ನೆಕ್ಸ್ಟ್ ಇನ್ನೊಂದು ಅಂಶದಲ್ಲಿ ನೋಡೋದಾದ್ರೆ, ಹತ್ತನೇ ಮನೆ ಅಧಿಪತಿ ಮತ್ತು ಒಂದನೇ ಮನೆ ಅಧಿಪತಿ ಇಬ್ರು ಸಹ ಒಂಬತ್ತನೇ ಮನೆಯಲ್ಲಿ ಬಂದಿರಬೇಕು. ನೋಡಿ, ಇಲ್ಲಿ ಲಗ್ನಾಧಿಪತಿ ಮತ್ತೆ ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಇಬ್ರು ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಬಂದಾಗ ಅದು ದೈವಬಲ ಆಗ್ತದೆ, ದೈವಬಲ ಉಂಟಾಗ್ತದೆ. ದೈವಬಲ ಹೆಚ್ಚಾದಾಗ ಆ ಹತ್ತನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮತ್ತೆ ಒಂದನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಂದನೇ ಭಾವ ಬಂದು ತನುಭಾವ, ಉತ್ತಮವಾದ ದೇಹ, ಆರೋಗ್ಯ, ದೈಹಿಕ ಶಕ್ತಿ ಬರ್ತದೆ. ಹತ್ತನೇ ಭಾವಕ್ಕೆ ಸಂಬಂಧಪಟ್ಟದ್ದು ಉದ್ಯೋಗ, ಜೀವನದಲ್ಲಿ ಅಂತಸ್ತು, ಸ್ಟೇಟಸ್ಸು, ಶ್ರೀಮಂತಿಕೆ, ಧನ ಸಂಪಾದನೆ, ಆಸ್ತಿ ಪಾಸ್ತಿ, ಭೂಮಿ ಯೋಗ, ಮನೆ ಯೋಗ ಎಲ್ಲನೂ ಸಹ ಈ ಒಂದನೇ ಮನೆಯ ಅಧಿಪತಿ ಹತ್ತನೇ ಮನೆಯ ಅಧಿಪತಿ ಇಬ್ರು ಸಹ ಒಂಬತ್ತನೇ ಮನೆ ಬಂದಾಗ ಆ ಒಂದು ಉದ್ಯೋಗದಿಂದ ಅವ್ರು ಮಾಡ್ತಕ್ಕಂಥ ಕರ್ಮಯೋಗದಿಂದ ಸಾಧನೆಯಿಂದ ದೈವಬಲ ಆಶೀರ್ವಾದ, ಯಾಕಂದ್ರೆ ಒಂಬತ್ತನೇ ದೈವಬಲ ಆಶೀರ್ವಾದದಿಂದ, ಏಕೆಂದ್ರೆ ಇಲ್ಲಿ ಒಂಬತ್ತನೇ ಮನೆ ಬಂದು ದೈವಸ್ಥಾನ, ಪಿತೃಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ ಸ್ಥಾನ ಅಂತ ಏನ್ ಕರಿತೀವಿ. ಈ ಮನೆಯಲ್ಲಿ ಬಂದಾಗ ಅವರಿಗೆ ಆಯುಷ್ಯು, ಆರೋಗ್ಯ ಜೊತೆಗೆ ಅವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಯಶಸ್ಸು, ಧನ ಸಂಪಾದನೆ, ಶ್ರೀಮಂತಿಕೆ ಎಲ್ಲ ಸಹ ಖಂಡಿತವಾಗ್ಲೂ ಒದಗಿ ಬರ್ತದೆ. ಅದು ಆ ದಶೆಗಳಲ್ಲಿ, ಲಗ್ನಾಧಿಪತಿಯ ದಶೆಯಲ್ಲಿ ಅಥವಾ ಹತ್ತನೇ ಮನೆಯ ದಶೆಯಲ್ಲಿ. ಅಂದ್ರೆ ಇಲ್ಲಿ ನೋಡಿ, ಬುಧನ ಲಗ್ನಾಧಿಪತಿ ಬುಧ, ಹತ್ತನೇ ಮನೆಯ ಅಧಿಪತಿ ಗುರು. ಸೊ ಗುರು ದಶೆಯಲ್ಲಿ ಅಥವಾ ಬುಧ ದಶೆಯಲ್ಲಿ ಆ ಒಂದು ಆ ಸಂಪೂರ್ಣವಾದ ಫಲನ ಅನುಭವಿಸಬಹುದು. ಈ ರೀತಿಯಲ್ಲಿ ಯಾರ ಜಾತಕದಲ್ಲಿ ಲಗ್ನಾಧಿಪತಿ ಮತ್ತೆ ಹತ್ತನೇ ಮನೆ ಅಧಿಪತಿ ಹತ್ತರಲ್ಲೇ ಇರಬೇಕು ಅಥವಾ ಲಗ್ನಾಧಿಪತಿ ಅಥವಾ ಹತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇರಬೇಕು. ಇದು ಎರಡು ಪಾಯಿಂಟ್. ಇನ್ನೊಂದು ಪಾಯಿಂಟ್ ಯಾವುದು ಅಂದ್ರೆ ಲಗ್ನಾಧಿಪತಿ ಮತ್ತೆ ಹತ್ತನೇ ಮನೆಯ ಅಧಿಪತಿ ಒಂದನೇ ಮನೆಯಲ್ಲೇ ಇರಬೇಕು, ಲಗ್ನದಲ್ಲೇ ಇರಬೇಕು. ನೋಡಿ, ಇಲ್ಲಿ ಲಗ್ನಾಧಿಪತಿ ಬುಧ ಲಗ್ನದಲ್ಲೇ ಇದ್ದಾನೆ, ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಗುರು ಲಗ್ನದಲ್ಲಿ ಬಂದು ಕೂತಿದ್ದಾನೆ. ಈ ತರ ಇದ್ದಾಗೂ ಸಹ ಕರ್ಮಯೋಗಿ ಖಂಡಿತವಾಗ್ಲೂ ಜೀವನದಲ್ಲಿ ಶ್ರೇಷ್ಠವಾದ ಕರ್ಮಯೋಗಿಗಳಾಗ್ತಾರೆ, ಉತ್ತಮವಾದಂಥ ರಾಜಯೋಗನ ಅನುಭವಿಸ್ತಾರೆ, ಶ್ರೀಮಂತಿಕೆ, ಧನ ಸಂಪಾದನೆ, ಅತ್ಯುತ್ತಮವಾದಂಥ ಒಂದು ಉದ್ಯೋಗ, ಒಂದು ಅಲ್ಲ ನಾನಾ ತರ ಉದ್ಯೋಗಗಳು ಮಾಡ್ತಕ್ಕಂಥ ಒಂದು ಜ್ಞಾನಾರ್ಜನೆ ಅವರಲ್ಲಿರುತ್ತೆ, ಬುದ್ಧಿಶಕ್ತಿ ಅವರಲ್ಲಿರುತ್ತೆ. ಅದರಲ್ಲೂ ಏನಾದ್ರೂ ಆ ಒಂದು ಹತ್ತನೇ ಮನೆಯವರಿಗೆ ಉಚ್ಚ ಸ್ಥಾನ ಆಗಿದ್ರೆ, ಹತ್ತನೇ ಮನೆಯವರಿಗೆ ಮಿತ್ರನ ಮನೆ ಆಗಿದ್ರೆ ಅದು ಇನ್ನೂ ಹೆಚ್ಚು ಫಲ ಕೊಡುತ್ತೆ. ಇಲ್ಲಿ ನೋಡಿ, ಇದು ಮಿಥುನ ಲಗ್ನಕ್ಕೆ ಹತ್ತನೇ ಮನೆ ಬಂದು ಬುಧನಿಗೆ ಇಲ್ಲಿ ಮೀನರಾಶಿ ನೀಚ ರಾಶಿ. ಆದರೆ ಬುಧ ಇಲ್ಲಿ ಹತ್ತನೇ ಮನೆಗೆ ಬಂದಾಗ ಗುರು ಹತ್ತನೇ ಮನೆಯ ಅಧಿಪತಿ ಹತ್ತರಲ್ಲೇ ಇದ್ರೆ ಆ ಬುಧನ ಒಂದು ನೀಚನ ಭಂಗ ಮಾಡ್ತಾನೆ, ನೀಚತ್ವನ ಭಂಗ ಮಾಡ್ತಾನೆ. ಇದು ಅದು ಕೇಂದ್ರ ಸ್ಥಾನದ ಬಲ ಒಂದು, ಹತ್ತನೇ ಮನೆ ಸ್ಥಾನ ಕೇಂದ್ರ ಸ್ಥಾನ ಅಂತೀವಲ್ಲ, ಆ ಒಂದು ಕೇಂದ್ರ ಸ್ಥಾನದ ಬಲ ಒಂದು ಕಾಪಾಡುತ್ತೆ. ನಂತರ ಗುರುವಿನ ಸ್ವಂತ ಮನೆಯಲ್ಲೇ ಗುರು ಇರ್ತಕ್ಕಂಥದ್ರಿಂದ ಬುಧನಿಗೆ ನೀಚತ್ವ ಸ್ವಲ್ಪ ಭಂಗ ಆಗ್ತದೆ. ಹಂಗಾಗಿ ಇದು ಸಹ ಶ್ರೇಷ್ಠವಾದ ಯೋಗ ಉಂಟಾಗ್ತದೆ. ನಂತರ ಇದು ಮೂರು ಪಾಯಿಂಟ್ಗಳಾಯ್ತು. ನಂತರ ಇನ್ನೊಂದು ದೈವ ಬಲ ಉಂಟಾಗ್ತಕ್ಕಂಥದ್ದು ಪಂಚಮ ಭಾವದಿಂದ. ಒಂಬತ್ತನೇ ಭಾವ ಒಂದು, ಇದು ಬಂದು ಒಂಬತ್ತನೇ ಭಾವ ಒಂದು ನಮ್ಮ ಕುಲದೇವತೆ, ನಮ್ಮ ಮನೆ ದೇವರು, ಈ ಎಲ್ಲಾ ಒಂದು ಪಿತೃಗಳ ಒಂದು ಆಶೀರ್ವಾದ ಎಲ್ಲ ಒಂಬತ್ತನೇ ಭಾವದಿಂದ ನೋಡ್ತೀವಿ ನಾವು. ಇನ್ನು ಪಂಚಮ ಭಾವದಲ್ಲಿ ನೋಡೋದಾದ್ರೆ ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ. ಪಂಚಮ ಭಾವ ನಾವು ಪೂರ್ವ ಪುಣ್ಯಸ್ಥಾನ ಅಂತೀವಿ. ಪೂರ್ವ ಪುಣ್ಯಸ್ಥಾನ ಅಂದ್ರೆ ನಾವು ಪೂರ್ವ ಜನ್ಮದಲ್ಲಿ ಇಷ್ಟಪಟ್ಟು ಇಷ್ಟಪಟ್ಟು ಸಾಧನೆ ಮಾಡಿರ್ತಕ್ಕಂಥ ಒಂದು ಅಂಶ, ಇಷ್ಟಪಟ್ಟು ಸಾಧನೆ ಮಾಡಿರ್ತಕ್ಕಂಥ, ಇಷ್ಟಪಟ್ಟು ಇಷ್ಟಪಟ್ಟು ಪೂಜೆ ಮಾಡಿ ತಪಸ್ಸು ಮಾಡಿ ಅಥವಾ ಪೂಜೆ ಏನಾದ್ರೂ ಒಂದು ಆ ಒಂದು ನಮ್ಮ ಒಂದು ಆಸಕ್ತಿಯಿಂದ ಮಾಡಿರ್ತಕ್ಕಂಥ ದೈವ ಆಶೀರ್ವಾದಕ್ಕಾಗಿರ್ತ ದೇವರ ಒಂದು ಸಾಧನೆ ಅಥವಾ ದೇವರ ಒಂದು ಕೃಪಾಕಟಾಕ್ಷ ಎಲ್ಲ ನಮಗೆ ಪಂಚಮ ಭಾವದಿಂದ ಸಿಗುತ್ತೆ. ಸೊ ಇಲ್ಲಿ ಲಗ್ನಾಧಿಪತಿ ಮತ್ತೆ ಪಂಚಮಾಧಿಪತಿ ಇಬ್ರು ಸಹ ಪಂಚಮದಲ್ಲೇ ಇದ್ರೆ ಲಗ್ನಾಧಿಪತಿ ಬಂದು ಪಂಚಮದಲ್ಲಿರ್ಬೇಕು, ಆಗ ಪಂಚಮಾಧಿಪತಿ ಪಂಚಮದಲ್ಲೇ ಇರಬೇಕು. ಒಂದು ವೇಳೆ ಇದೊಂದು ಪಾಯಿಂಟ್. ಈ ಒಂದು ಲಗ್ನಾಧಿಪತಿ ಪಂಚಮಕ್ಕೆ ಬರೋದು, ಪಂಚಮಾಧಿಪತಿ ಪಂಚಮದಲ್ಲಿ ಇರೋದು, ಈ ತರ ಇದ್ದಾಗ ಅತ್ಯಂತ ಉತ್ತಮವಾದಂಥ ಶ್ರೇಷ್ಠವಾದಂಥ ಒಂದು ದೈವಬಲ ಉಂಟಾಗ್ತದೆ. ಈ ರೀತಿ ಜಾತಕದಲ್ಲಿ ಯೋಗ ಬಂದಾಗ ಅವರಿಗೆ ಉತ್ತಮವಾದಂಥ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಜೀವನದಲ್ಲಿ ಫೇಮಸ್ ಆಗ್ತಕ್ಕಂಥದ್ದು, ಸಾಧನೆ ಮಾಡ್ತಕ್ಕಂಥದ್ದು, ನಾನಾ ಥರ ಒಂದು ಕಲೆಗಳ ಅಭಿರುಚಿ, ಆಮೇಲೆ ನಾನಾ ಥರವಾದಂಥ ಒಂದು ಸಮಾಜದಲ್ಲಿ ತಮ್ಮನ್ನು ತಾವು ಸಮಾಜದಲ್ಲಿ ತೊಡ ತೊಡಸ್ಕೊಳ್ತಕ್ಕಂಥದ್ದು, ಫೇಮಸ್ ಆಗ್ತಕ್ಕಂಥದ್ದು, ಸೆಲೆಬ್ರಿಟಿ ಆಗ್ತಕ್ಕಂಥದ್ದು. ಆಮೇಲೆ ಇವರಿಗೆ ಹುಟ್ಟತಕ್ಕಂಥ ಮನ ಸಂತಾನ ಮಕ್ಕಳು ವಿಶೇಷವಾಗಿ ಅದೃಷ್ಟವಂತರಾಗ್ತಕ್ಕಂಥದ್ದು. ಅವರಿಗೆ ಅವರು ಜೀವನದಲ್ಲಿ ವಿದ್ಯಾಭ್ಯಾಸ, ಎಜುಕೇಷನ್ನು, ಬುದ್ಧಿವಂತರು, ಜ್ಞಾನಿಗಳು, ಸಾಧನೆ ಮಾಡ್ತಕ್ಕಂಥ ಮಕ್ಕಳು ಹುಟ್ಟತಕ್ಕಂಥದ್ದು. ಅದು ಪಂಚಮ ಭಾವದಿಂದ ಲಗ್ನಾಧಿಪತಿ ಮತ್ತೆ ಪಂಚಮಾಧಿಪತಿ ಪಂಚಮದಕ್ಕೆ ಬಂದಾಗ ಪಂಚಮಾಧಿಪತಿ ಪಂಚಮದಲ್ಲೇ ಇರಬೇಕು, ಲಗ್ನಾಧಿಪತಿ ಪಂಚಮಕ್ಕೆ ಬರಬೇಕು. ಆಗ ಆ ಒಂದು ಉತ್ತಮ ಯೋಗನ ಖಂಡಿತವಾಗ್ಲೂ ಆ ದಶಾಭುಕ್ತಿಗಳಲ್ಲೇ ಪಡ್ಕೋತಾರೆ. ಇದು ಪಂಚಮದ ಮೊದಲನೇ ಅಂಶ. ಎರಡನೇ ಅಂಶ ಏನು ಅಂದ್ರೆ ಪಂಚಮಾಧಿಪತಿ ಮತ್ತೆ ಲಗ್ನಾಧಿಪತಿ ಲಗ್ನದಲ್ಲೇ ಇರಬೇಕು. ನೋಡಿ, ಇಲ್ಲಿ ಪಂಚಮಾಧಿಪತಿ ಶುಕ್ರ, ಪಂಚಮಾಧಿಪತಿ ಶುಕ್ರ ಲಗ್ನಕ್ಕೆ ಬಂದಿದ್ದಾನೆ, ಲಗ್ನಾಧಿಪತಿ ಬುಧ ಲಗ್ನದಲ್ಲಿದ್ದಾನೆ. ಈ ರೀತಿಯಾಗಿದ್ರೆ ಇದು ಸಹ ಸೇಮ್ ಏನ್ ನಾವಿಲ್ಲಿ ಏನ್ ಹೇಳಿದ್ದೀನಿ ಇದೇ ಫಲ, ಪಂಚಮ ಭಾವದ ಫಲ, ಪೂರ್ವ ಪುಣ್ಯಸ್ಥಾನದ ಫಲ, ಅದೃಷ್ಟ ಬರ್ತಕ್ಕಂಥದ್ದು, ವಿಶೇಷವಾದ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಆಧ್ಯಾತ್ಮಿಕ ಶಕ್ತಿ, ಆ ಸೆಲೆಬ್ರಿಟಿ ಆಗ್ತಕ್ಕಂಥದ್ದು, ಸಮಾಜದಲ್ಲಿ ನಾನಾ ಥರ ಹೆಸರು ಮಾಡ್ತಕ್ಕಂಥದ್ದು, ಉತ್ತಮವಾದಂಥ ಮಕ್ಕಳ ಸಂತಾನ ಆಗ್ತಕ್ಕಂಥದ್ದು, ಶ್ರೀಮಂತಿಕೆ ಯೋಗನ ಪಡ್ಕೊಳ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು ಎಲ್ಲ ಸಹ ಉಂಟಾಗ್ತದೆ. ನಂತರ ಲಗ್ನಾಧಿಪತಿ ಮತ್ತೆ ಪಂಚಮಾಧಿಪತಿ ಇವರಿಬ್ರು ಸಹ ಹತ್ತನೇ ಮನೆಯಲ್ಲಿ ಬಂದು ಕೂತ್ಕೋಬೇಕು. ಸೊ ಇಲ್ಲಿ ಆ ತರ ಹತ್ತನೇ ಮನೆಗೆ ಬಂದಾಗ ಲಗ್ನಾಧಿಪತಿ ಮತ್ತೆ ಪಂಚಮಾಧಿಪತಿ ಹತ್ತನೇ ಮನೆಗೆ ಬಂದಾಗ ಇದು ಅತ್ಯಂತ ಹೆಚ್ಚು ದೈವಬಲ ಉಂಟಾಗ್ತಕ್ಕಂಥ ಕರ್ಮಯೋಗ ಉಂಟಾಗ್ತದೆ. ದೇವರ ಆಶೀರ್ವಾದದಿಂದ, ಪೂರ್ವ ಪುಣ್ಯದಿಂದ, ಪೂರ್ವ ಪುಣ್ಯದಲ್ಲಿ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಬಲದಿಂದ ಅವರ ಒಂದು ಉದ್ಯೋಗ, ಅವರ ಒಂದು ಕರ್ಮ ಅತ್ಯು ಅತ್ಯುತ್ತಮವಾದ ಉನ್ನತ ಸ್ಥಾನಕ್ಕೆ ಹೋಗ್ತದೆ. ನಾನಾ ಥರ ಒಂದು ಉದ್ಯೋಗಗಳಿಂದ, ಕರ್ಮದಿಂದ ಅತ್ಯಂತ ಶ್ರೀಮಂತಿಕೆ ರಾಜಯೋಗನ, ತಲೆಮಾರಿಗಾಗಷ್ಟು ಶ್ರೀಮಂತಿಕೆ ಯೋಗನ ಅನುಭವಿಸ್ಕೊಳ್ತಕ್ಕಂಥ ಒಂದು ಮಹಾ ದೊಡ್ಡದಾದ ಭಾಗ್ಯಶಾಲಿ ಯೋಗ ಉಂಟಾಗ್ತದೆ. ಪಂಚಮಾಧಿಪತಿ ಮತ್ತೆ ಲಗ್ನಾಧಿಪತಿ ಹತ್ತನೇ ಮನೆಗೆ ಬರಬೇಕು, ಅಥವಾ ಒಂಬತ್ತನೇ ಮನೆಯ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಮತ್ತೆ ಆ ಲಗ್ನಾಧಿಪತಿ ಹತ್ತನೇ ಮನೆಗೆ ಬರಬೇಕು. ನೋಡಿ, ಇಲ್ಲಿ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಶನಿ ಒಂಬತ್ತರಲ್ಲೇ ಇರೋದು, ಜೊತೆಗೆ ಲಗ್ನಾಧಿಪತಿ ಬಂದು ಒಂಬತ್ತಕ್ಕೆ ಬರೋದು ಸಹ ಅತ್ಯಂತ ಶ್ರೇಷ್ಠ ಫಲ ಕೊಡುತ್ತೆ. ದೀರ್ಘ ಆಯುಷ್ಯು, ಆರೋಗ್ಯ, ದೈವಿಕ ಕೆಲಸಗಳು, ದೇವರ ಆರಾಧನೆ, ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯ ಜ್ಞಾನ, ದೇ ಸಮಾಜದಲ್ಲಿ ಉನ್ನತವಾದಂಥ ಒಂದು ಉತ್ತಮ ಕಾರ್ಯಗಳನ್ನು ಮಾಡಿ ಹೆಸರು ಮಾಡತಕ್ಕಂಥದ್ದು, ರಾಜಕೀಯ ಬಲ ಪಡ್ಕೊಳ್ತಕ್ಕಂಥದ್ದು. ಒಂಬತ್ತನೇ ಮನೆ ಅಧಿಪತಿ ಹತ್ತಕ್ಕೆ ಹೋದ್ರೆ ಸ್ವಲ್ಪ ರಾಜಕೀಯದಲ್ಲಿ ಹೆಸರು ಮಾಡ್ತಕ್ಕಂಥ ಯೋಗ ಸಹ ಉಂಟಾಗ್ತದೆ. ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇದ್ದು ಲಗ್ನಾಧಿಪತಿ ಜೊತೆಗೆ ಬಂದಾಗ ಖಂಡಿತವಾಗ್ಲೂ ಅವರು ವಿಶೇಷವಾದ ಭೂ ಮಾಲೀಕರಾಗ್ತಕ್ಕಂಥದ್ದು, ಸಮಾಜದಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಶ್ರೀಮಂತ ಯೋಗನ ಪಡ್ಕೊಳ್ತಕ್ಕಂಥದ್ದು, ವಿಶೇಷವಾಗಿ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು, ಉನ್ನತ ವ್ಯಾಸಂಗ ಮಾಡಿ ವಿದೇಶ ಸಂಚಾರ ಮಾಡ್ತಕ್ಕಂಥದ್ದು, ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಅದರಿಂದ ಹೆಚ್ಚು ಧನ ಸಂಪಾದನೆ ಮಾಡ್ತಕ್ಕಂಥದ್ದು, ಪಿತೃಗಳ ಆಶೀರ್ವಾದ ಸಿಗ್ತಕ್ಕಂಥದ್ದು, ವಿಶೇಷವಾಗಿ ಪುತ್ರ ಸಂತಾನ ಹೆಚ್ಚಾಗ್ತಕ್ಕಂಥದ್ದು ಸಹ ಈ ಒಂದು ಒಂಬತ್ತನೇ ಭಾವದಿಂದ ಉಂಟಾಗ್ತದೆ. ಲಗ್ನಾಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇರಬೇಕು. ಆಗಿದ್ದಾಗ ಆ ಒಂದು ಉತ್ತಮವಾದಂಥ ರಾಜಯೋಗನ ಅನುಭವಿಸೋಕೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ನಂತರ ಇನ್ನೊಂದು ವಿಚಾರ ಏನು ಅಂದ್ರೆ ಇಲ್ಲಿ ಆ ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬರಬೇಕು. ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು ಶನಿ. ಇಲ್ಲಿ ಲಗ್ನ ಲಗ್ನಾಧಿಪತಿ ಜೊತೆಗೆ ಒಂಬತ್ತನೇ ಮನೆ ಅಧಿಪತಿ ಶನಿ ಲಗ್ನಾಧಿಪತಿಯ ಜೊತೆ ಬುಧನ ಜೊತೆ ಲಗ್ನದಲ್ಲೇ ಇರಬೇಕು. ಒಂಬತ್ತನೇ ಮನೆ ಅಧಿಪತಿ ಮತ್ತೆ ಲಗ್ನಾಧಿಪತಿ ಇಬ್ರು ಸಹ ಒಂದರಲ್ಲೇ ಒಂದೇ ಮನೆಯಲ್ಲೇ ಇದ್ದಾಗ ಅದು ಸಹ ಹೆಚ್ಚು ಅದೃಷ್ಟ ಕೊಡ್ತಕ್ಕಂಥದ್ದು, ಜೀವನದಲ್ಲಿ ತನ್ನ ಸ್ಥಾನವನ್ನ ಉನ್ನತ ಮಟ್ಟಕ್ಕೆ ತಗೊಳ್ಳತಕ್ಕಂಥದ್ದು, ರಾಜಕೀಯವಾಗಿರ್ಬೋದು, ಸಮಾಜದಲ್ಲಿ ಬಿಸ್ನೆಸ್ ಉತ್ತಮವಾದಂಥ ಉದ್ಯೋಗ ಕರ್ಮಯೋಗದಲ್ಲಿರ್ಬೋದು, ಆಯುಷ್ಯ ಆರೋಗ್ಯದಲ್ಲಿರ್ಬೋದು, ಆಮೇಲೆ ಪುತ್ರ ಸಂತಾನದಲ್ಲಿರ್ಬೋದು, ವಂಶ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಎಲ್ಲ ರೀತಿಯ ಒಂದು ಸುಖ ಸೌಭಾಗ್ಯಗಳು ಸಹ ಆ ಒಂದು ದಶಾಭುಕ್ತಿಗಳಲ್ಲಿ ಖಂಡಿತ ಪಡ್ಕೋತಾರೆ. ಬೇರೆ ಏನೇ ಕೆಟ್ಟ ಒಂದು ವಿಚಾರಗಳು ಬೇರೆ ಗ್ರಹಗಳಿಂದ ಉಂಟಾಗ್ಬೋದು, ಆದರೆ ಆ ಒಂದು ಈ ಒಂದು ಭಾವಗಳ ಪುಣ್ಯ ಫಲ ಆ ದಶಾಭುಕ್ತಿಗಳು ಬಂದಾಗ ಖಂಡಿತವಾಗ್ಲೂ ಜೀವನದಲ್ಲಿ ಅನುಭವಿಸೋಕೆ ಖಂಡಿತವಾಗ್ಲೂ ಸಾಧ್ಯತೆ ಇದೆ, ಅದಾಗೆ ಆಗುತ್ತೆ. ಈ ರೀತಿಯಾಗಿ ಶ್ರೇಷ್ಠವಾದ ಕರ್ಮಯೋಗ ಮತ್ತು ದೈವ ಬಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಷ್ಟು ವಿಚಾರಗಳು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರಿಗೆ ಈ ರೀತಿ ಒಂದು ಯೋಗ ಇದೆಯೋ ದಯವಿಟ್ಟು ಕಾಮೆಂಟ್ ಮಾಡಿ. ಆ ಪಂಚಮಾಧಿಪತಿ ಪಂಚಮದಲ್ಲಿರೋದು, ಪಂಚಮಾಧಿಪತಿ ಒಂಬತ್ತಕ್ಕೆ ಹೋಗೋದು, ಪಂಚಮಾಧಿಪತಿ ಹತ್ತಕ್ಕೆ ಬರೋದು, ಅಥವಾ ಪಂಚಮಾಧಿಪತಿ ಲಗ್ನಕ್ಕೆ ಬರ್ತಕ್ಕಂಥದ್ದು, ಹತ್ತನೇ ಮನೆ ಅಧಿಪತಿ ಒಂಬತ್ತಕ್ಕೆ ಬರೋದು, ಒಂಬತ್ತನೇ ಮನೆ ಅಧಿಪತಿ ಹತ್ತಕ್ಕೆ ಹೋಗಿರ್ತಕ್ಕಂಥದ್ದು, ಲಗ್ನಾಧಿಪತಿ ಹತ್ತು ಅಥವಾ ಒಂಬತ್ತು ಅಥವಾ ಐದು ಈ ಮೂರು ಭಾವಗಳಲ್ಲಿ ಇರತಕ್ಕಂಥದ್ದು. ಆ ಥರ ಇದ್ದಾಗ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.